ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕಾವಿ ಬಟ್ಟೆಗೆ ತನ್ನದೇ ಆದ ಮಹತ್ವ ಇತ್ತು, ಆದರೆ ಯಾಕೋ ಕೆಲವು ಕಳ್ಳ ಸ್ವಾಮೀಜಿಗಳಿಂದ ಅದಕ್ಕೆ ಇದ್ದ ಬೆಲೆಯೂ ಇಲ್ಲದಂತಾಗ್ತಾ ಇದೆ. ಕಿಂಚಿತ್ತೂ ಗೌರವವಿಲ್ಲದೆ ಅನೇಕ ಸ್ವಾಮೀಜಿಗಳು ಕುಡಿದು ತೂರಾಡಿ ಜನರಿಂದಲೇ ಪೆಟ್ಟು ತಿಂದ ಅನೇಕ ಘಟನೆಗಳು ಕೂಡ ನಾವು ಕಂಡಿದ್ದೇವೆ. ಇದೀಗ ಮತ್ತೊಬ್ಬ ಸ್ವಾಮೀಜಿಯ ಸರದಿ. ರೆಡ್ ಹ್ಯಾಂಡ್ ಆಗಿ ಮಹಿಳೆ ಜೊತೆ ಸಿಕ್ಕಿಬಿದ್ದು ಮಠದಿಂದ ಬಹಿಷ್ಕಾರಕ್ಕೊಳಗಾಗಿ ಬಿಟ್ಟಿದ್ದಾರೆ. ಮಠದಿಂದಲೇ ಉಚ್ಚಾಟನೆ ಮಾಡಿರ್ತಕ್ಕಂಥ ಗ್ರಾಮಸ್ಥರು ಎಂದೆಂದೂ ಕೂಡ ಮಠದ ಕಡೆ ತಲೆ ಹಾಕದಂತೆ ಬೆಂಡೆತ್ತು ಬಿಟ್ಟಿದ್ದಾರೆ. ಸ್ನೇಹಿತರೆ, ಇಂದಿಗೂ ಕೂಡ ತುಮಕೂರಿನ ಸಿದ್ಧಗಂಗಾ ಶ್ರೀಗಳ ಬಗ್ಗೆ ಮಾತನಾಡಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಹೃದಯ ತುಂಬ ಬರುತ್ತೆ. ಆ ರೀತಿಯ ಕೆಲವು ಸ್ವಾಮೀಜಿಗಳು ಕೂಡ ವೈಯಕ್ತಿಕವಾಗಿ ಗೌರವ ಸಂಪಾದನೆ ಕೂಡ ಮಾಡಿದ್ದಾರೆ, ಮಾತಿನಂತೆ ನಡೆದುಕೊಳ್ತಾ ಇದ್ದಾರೆ. ಆದರೆ ಅದು ಕೂಡ ಬೆರಳೆಣಿಕೆಯಷ್ಟು ಅನ್ನಬಹುದು. ಯಾಕೆಂದರೆ ನೂರಕ್ಕೆ ತೊಂಬತ್ತರಷ್ಟು ಸ್ವಾಮೀಜಿಗಳ ವರ್ತನೆ, ಅವರ ಮೇಲಿರ್ತಕ್ಕಂಥ ಆರೋಪಗಳನ್ನು ಕೇಳಿಬಿಟ್ರೆ ಭಕ್ತರ ನಂಬಿಕೆಗಳಿಗೆ ದೊಡ್ಡ ಮಹಾದ್ರೋಹ ಆಗ್ತಾ ಇದೆ ಅಂತ ಹೇಳಬಹುದು. ಅಂತಹ ಒಬ್ಬ ಕಳ್ಳ ಸ್ವಾಮೀಜಿ ಎಂದೇ ಸುದ್ದಿ ಆಗ್ತಿರೋ ಶ್ರೀಗಳ ಘಟನೆ ಇದು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿ ಅಡವಿ ಸಿದ್ದೇಶ್ವರ ಮಠವಿದೆ. ಸದ್ಯ ಈ ಮಠದ ಮಠಾಧಿಪತಿಯಾಗಿ ಅಡವಿ ಸಿದ್ದರಾಮ ಸ್ವಾಮೀಜಿಗಳು ಮುನ್ನಡೆಸ್ತಾ ಇದ್ದಾರೆ. ಇಲ್ಲಿಯವರೆಗೂ ಕೂಡ ಈ ಮಠದ ಮೇಲೆ ಅಲ್ಲಿನ ಗ್ರಾಮಸ್ಥರು ಒಂದು ಕಣ್ಣಿಟ್ಟಿದ್ರಂತೆ. ಆದರೆ ಎಲ್ಲಿಯವರೆಗೂ ಅಂತ ಕಳ್ಳ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಲಿಕ್ಕಾಗತ್ತೆ? ಸದ್ಯ ಇದೀಗ ಸಾಕ್ಷಿ ಸಮೇತವಾಗಿ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದೇವೆ ಅಂತ ಹೇಳಿ ಗ್ರಾಮಸ್ಥರು ಕೂಡ ಪರಿಸ್ಥಿತಿಯನ್ನು ಅರ್ಥಪಡಿಸ್ತಾ ಇದ್ದಾರೆ. ಅಸಲಿಗೆ ಈ ಸ್ವಾಮೀಜಿ ಮಾಡಿದ್ದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ವಿಜಯಪುರ ಜಿಲ್ಲೆಯ ಮಹಿಳೆಯೊಬ್ಬರು ಶನಿವಾರ ತನ್ನ ಮಗಳೊಂದಿಗೆ ಇದೇ ಅಡವಿ ಸಿದ್ದೇಶ್ವರ ಮಠಕ್ಕೆ ಆಗಮಿಸಿದ್ರಂತೆ. ಹೊತ್ತು ಕಳೆದು ಹೋಗ್ತಾ ಇದೆ, ರಾತ್ರಿ ಆಗ್ತಾ ಇದೆ. ಆ ಮಹಿಳೆ ಮಠದಿಂದ ಊರಿಗೆ ವಾಪಸ್ ಆಗ್ತಾರೆ ಅಂತ ಹೇಳಿ ಗಮನಿಸ್ತಾ ಇದ್ದಂಥ ಅದೇ ಊರಿನ ಯುವಕ ಸ್ವಾಮೀಜಿಗಳ ಮೇಲೆ ಸ್ವಲ್ಪ ಕಣ್ಣಿಟ್ಟು ಅನುಮಾನದ ದೃಷ್ಟಿಯಿಂದಲೇ ಗಮನ ಹರಿಸ್ತಾ ಇದ್ದಾನೆ. ಅದಾದ ನಂತರ ರಾತ್ರಿ ಹತ್ತು ಗಂಟೆ ಆಗೋಯ್ತು. ಅದೇ ಹತ್ತು ಗಂಟೆ ರಾತ್ರಿ ಹೊತ್ತಿನ ಸುಮಾರಿಗೆ ಸ್ಥಳೀಯ ಯುವಕರು ಆ ಸ್ವಾಮೀಜಿಯ ಕೊಠಡಿಯೊಳಗೆ ಆ ಮಹಿಳೆ ಇರೋದನ್ನು ನೋಡಿ ಗ್ರಾಮಸ್ಥರಿಗೂ ಕೂಡ ಸುದ್ದಿಯನ್ನು ಮುಟ್ಟಿಸ್ತಾರೆ. ತಕ್ಷಣಕ್ಕೆ ಇಡೀ ಊರಿನ ಗ್ರಾಮಸ್ಥರು ಕೂಡ ಆ ಮಠದ ಸಮೀಪಕ್ಕೆ ಆಗಮಿಸ್ತಾರೆ, ಅಡವಿ ಸಿದ್ದೇಶ್ವರ ಮಠಕ್ಕೆ. ಸ್ವಾಮೀಜಿ ಹಾಗೂ ಮಹಿಳೆಯನ್ನು ಕೂಡ ತರಾಟೆಗೆ ತೆಗೆದುಕೊಳ್ತಾರೆ. ಸ್ವಾಮೀಜಿಗೆ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ. ಅಲ್ಲಿ ಆಗ್ತಾ ಇರ್ತಕ್ಕಂಥ ಘಟನೆಯ ತೀವ್ರತೆಯನ್ನು ಅರಿತುಕೊಂಡು ಕೆಲವೊಬ್ಬರು ಸ್ವಾಮೀಜಿಗಳ ಪರ ಮಾತನಾಡಿದ್ರೆ, ಅದರಲ್ಲೂ ಒಂದು ತೊಂಬತ್ತು ಪರ್ಸೆಂಟ್ ಜನ ಸ್ವಾಮೀಜಿಗಳ ವಿರುದ್ಧವಾಗಿಯೇ ಮಾತನಾಡ್ತಾ ಇದ್ರು. ಅಲ್ಲಿ ಅವರ ಗುರೂಜಿಗಳ ಆ ಮಹಿಳೆಯ ಮಾತುಗಳನ್ನು ಕೇಳುವ ಗೋಜಿಗೂ ಕೂಡ ಹೋಗಲಿಲ್ಲ. ಯಾಕೆಂದರೆ ಅಂಗೈ ಉಣ್ಣಿಗೆ ಕನ್ನಡಿ ಬೇಕೇ ಅನ್ನುವ ಹಾಗೆ ಅಷ್ಟೊತ್ತಿನಲ್ಲಿ ಆ ಮಹಿಳೆಗೆ, ಅದು ಕೂಡ ಆ ಪರ್ಸ್ನಲ್ ಕೊಠಡಿಯಲ್ಲಿ, ಅವರ ವೈಯಕ್ತಿಕ ಕೊಠಡಿಯಲ್ಲಿ ಇರಲಿಕ್ಕೆ ಬೇರೆ ಏನು ಕೆಲಸ ಇದೆ ಅನ್ನೋದನ್ನು ಭಾಳಷ್ಟು ಸಮಂಜಸವಾಗಿ ಅಲ್ಲಿನ ಯುವಕರು ಕೂಡ, ಗ್ರಾಮಸ್ಥರು, ಹಿರಿಯರು ಕೂಡ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ರು.
ರಾತ್ರಿ ವೇಳೆ ಮಠದಲ್ಲಿ ಯಾರೂ ಇಲ್ಲದ ವೇಳೆ ಆ ಮಹಿಳೆ ನಿಮ್ಮ ಕೊಠಡಿಯೊಳಗೆ ಇರೋದು ಯಾಕೆ ಅಂತ ಹೇಳಿ ಸ್ವಾಮೀಜಿಯನ್ನ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾಯಿದ್ರು. ರಾತ್ರಿ ತಡವಾಗಿದ್ದರಿಂದ ಇಲ್ಲೇ ಉಳಿದುಕೊಂಡಿದ್ದಾರೆ, ಅನ್ಯಥಾ ಭಾವಿಸಬೇಡಿ ಅಂತ ಸ್ವಾಮೀಜಿಗಳು ಅರ್ಥ ಮಾಡಿಸ್ಲಿಕ್ಕೆ ಹೋಗ್ತಾಯಿದ್ರು. ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಸಮಜಾಯಿಷಿ ಕೂಡ ಕೊಡ್ಲಿಕ್ಕೆ ಮುಂದಾಗ್ತಾಯಿದ್ರು. ಆದರೆ ಆ ಊರಿನ ಗ್ರಾಮಸ್ಥರು ಇದಕ್ಕೆ ಯಾವುದಕ್ಕೂ ಕೂಡ ಸುತಾರಾಮ್ ಒಪ್ಪಲೇ ಇಲ್ಲ. ಇದಾದ ಮೇಲೆ ಕೂಡಲೇ ಸ್ಥಳಕ್ಕೆ ಆಗಮಿಸಿದಂಥ ಪೊಲೀಸರು ಏನೋ ದೊಡ್ಡ ಅವಾಂತರ ಆಗೋದಿದೆ, ಇದೇನೋ ಅವಘಡ ಸಂಭವಿಸುತ್ತೆ ಅಂತ ತಕ್ಷಣಕ್ಕೆ ಅಲ್ಲಿಗೆ ಪೊಲೀಸ್ನವರು ಕೂಡ ಆಗಮಿಸ್ತಾರೆ. ತಡರಾತ್ರಿ ಆ ಮಹಿಳೆ ಮತ್ತು ಮಗಳನ್ನು ಸಾಂತ್ವನ ಕೇಂದ್ರಕ್ಕೂ ಕೂಡ ಕರೆದುಕೊಂಡು ಹೋಗಿ ಬಿಡ್ತಾರೆ. ಸದ್ಯ ಗ್ರಾಮಸ್ಥರು ಏನು ಹೇಳ್ತಾ ಇದ್ದಾರೆ ಅಂದರೆ, ಮಹಿಳೆಯೊಂದಿಗೆ ಅಕ್ರಮ ಸಂಬಂಧದ ಆರೋಪವನ್ನು ಮಾಡ್ತಾ ಇದ್ದು ಇದು ಇದೇ ಮೊದಲಲ್ಲ, ಈ ಹಿಂದೆಯೂ ಕೂಡ ಈ ರೀತಿಯಾಗಿ ಅನೇಕ ಬಾರಿ ನಮಗೆ ಶಂಕೆ ಕೂಡ ಬಂದಿದ್ದಿದೆ, ಕೆಟ್ಟದಾಗಿ ಈ ಗುರುಗಳು ವರ್ತಿಸ್ತಾ ಇದ್ದಾರೆ ಅಂತೇಳಿ ದೂರ್ತಾ ಇರೋದು. ಭಾನುವಾರ ಮಠದಲ್ಲಿ ಪೊಲೀಸ್ ಅಧಿಕಾರಿಗಳಾದಂಥ C P I Shrishail Byakoda, P S I Raju Pujari ಅವರೊಂದಿಗೆ ಒಂದು ಸಭೆಯನ್ನು ಕೂಡ ಪೊಲೀಸ್ನವರೆಲ್ಲರೂ ಕೂಡ ಸೇರಿಕೊಂಡು, ಜೊತೆಗೆ ಗ್ರಾಮಸ್ಥರು ಕೂಡ ಅಲ್ಲಿ ಮುಂದಾಗಿ ಹಿರಿಯ ಮುಖಂಡರೆಲ್ಲರೂ ಕೂಡ ಕೂತ್ಕೊಂಡು ಮುಂದೆ ಏನು ಮಾಡಬೇಕು ಅನ್ನೋ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಇದನ್ನು ನೋಡಿದ್ರೆ ಕಂಪ್ಲೀಟಾಗಿ ಒಂದು ಮಠ ಸಿನಿಮಾ ನೆನಪಿಗೆ ಬರ್ತಾ ಇದೆ. ಈ ಥರದ ಅನೇಕ ಘಟನೆಗಳು ಇತ್ತೀಚೆಗಂತೂ ಸರಣಿ ಸರಣಿ ಘಟನೆಗಳು ನಡೀತಾ ಇದ್ದಾವೆ. ಅದನ್ನು ಪಕ್ಕಕ್ಕೆ ಇಡೋಣ. ಯಾವುದೇ ಕಾರಣಕ್ಕೂ ಸ್ವಾಮೀಜಿ ಮಠದಲ್ಲಿ ಇರಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಒಂದೇ ಪಟ್ಟು ಹಿಡಿದು ಕೂತ್ಬಿಟ್ಟಿದ್ರು ಇಡೀ ಊರಿನವರು. ಯಾವಾಗ ಇದು ಆಕ್ರೋಶ ಬಹಳಷ್ಟು ತೀವ್ರತರವಾಗಿ ಹೋಗುತ್ತೆ, ಆಗ ಸ್ವಾಮೀಜಿಯನ್ನು ಮಠದಿಂದ ಹೊರ ಹಾಕಲೇಬೇಕು ಅಂತೇಳಿ ನಿರ್ಧಾರಕ್ಕೂ ಕೂಡ ಬರಲಾಗುತ್ತೆ. ಸ್ವಾಮೀಜಿಯನ್ನು ಮಠದಿಂದ ಹೊರ ಕೂಡ ಹಾಕ್ತಾರೆ. ಮಹಿಳೆ ಮತ್ತು ಆ ಮಗಳು, ಅವರ ಸಂಬಂಧಿಕರು, ಮಠದ ಭಕ್ತರು ಅವರೆಲ್ಲರೂ ಕೂಡ ಮಠಕ್ಕೆ ಭೇಟಿ ನೀಡ್ತಾ ಇದ್ರು. ಮಹಿಳೆ ಮತ್ತು ಅವರ ಮಗಳು ಶನಿವಾರ ತಡವಾಗಿ ಮಠಕ್ಕೆ ಬಂದಿದ್ರು. ವಾಪಸ್ ಹೋಗಲಿಕ್ಕೆ ಸ್ವಲ್ಪ ತಡವಾಯಿತು, ಮಠದಲ್ಲಿ ಉಳಿದುಕೊಂಡ್ರು. ಆದರೆ ಗ್ರಾಮದ ಕೆಲವೊಬ್ಬರು ನನ್ನ ಮೇಲಿನ ವೈಷಮ್ಯಕ್ಕೆ ಭಕ್ತರನ್ನು ಬಲಿಪಶು ಮಾಡ್ತಾ ಇದ್ದಾರೆ, ಇದರಲ್ಲಿ ನನ್ನದೇನೂ ಕೂಡ ತಪ್ಪಿಲ್ಲ, ಈ ಆರೋಪ ಏನಾದರೂ ಸಾಬೀತಾದರೆ, ನಾನು ಆ ಮಹಿಳೆಯೊಂದಿಗೆ ಕೆಟ್ಟದಾಗಿ ವರ್ತಿಸಿದ್ದೀನಿ ಅನ್ನೋದೇನಾದರೂ ಸಾಬೀತಾದರೆ ಅದಕ್ಕೆ ಶಿಕ್ಷೆ ಕೂಡ ನಾನು ಅನುಭವಿಸ್ತೀನಿ. ಅಲ್ಲಿರ್ತಕ್ಕಂಥ ಆ ಮಹಿಳೆಯ ಮಗಳನ್ನು ಕೂಡ ಕೇಳಿ, ಅವರು ಬರೀ ಕೇವಲ ಈ ಮಹಿಳೆ ಮತ್ತು ಮಗಳಲ್ಲ, ಅವ್ರ ಸಂಬಂಧಿಕರು ಕೂಡ ಈ ಮಠಕ್ಕೆ ಭಾಳಷ್ಟು ನಡೆದುಕೊಳ್ತಾರೆ ಅಂತ ಹೇಳಿ ಸ್ವಾಮೀಜಿ ಬಹಳಷ್ಟು ಅರ್ಥ ಪಡಿಸ್ಲಿಕ್ಕೆ ಹೋದರೂ ಅದು ಯಾವುದು ಕೂಡ ಸಾಧ್ಯವಾಗಲೇ ಇಲ್ಲ. ಅಷ್ಟಕ್ಕೂ ನಾವು ಪ್ರಶ್ನೆಗಳನ್ನು ಕೇಳೋಣ. ಸಹಜವಾಗಿ ನೀವು ವೀಕ್ಷಕರಾಗಿ ನಿಮಗೆ ಏನು ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸ್ಬೋದು. ವೈರಾಗ್ಯದಲ್ಲಿರ್ತಕ್ಕಂಥ ಸ್ವಾಮೀಜಿಗೆ ಮಹಿಳೆಯರ ಸಹವಾಸ ಯಾಕೆ ಬೇಕು? ಓಕೆ, ಭಕ್ತಾದಿಗಳಾಗಿರ್ಬೋದು ಅಥವಾ ಈ ರೀತಿಯಾಗಿ ಭಕ್ತರು ಕೂಡ ಹೋಗಿ ಬಂದು ಮಾಡ್ತಾ ಇರ್ಬೋದು. ಆದರೆ ಉಳಿದುಕೊಳ್ಳುವಂಥ ಅನಿವಾರ್ಯತೆ ಇದ್ದರೆ ಅದೇ ಮಟ್ಟದಲ್ಲಿ ಎಲ್ಲಾದರೂ ಒಂದು ರೂಮ್ನಲ್ಲಾಗಿರ್ಬೋದು ಅಥವಾ ಯಾವುದಾದ್ರೂ ಮಹಿಳೆಯ ಜೊತೆ ಇರಿಸಬಹುದಿತ್ತು.
ಆದರೆ ತಮ್ಮ ರೂಮ್ನಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಯಾಕೆ ಅನ್ನೋ ಅನುಮಾನ ಸಹಜವಾಗಿ ಕಾಡುತ್ತೆ. ಒಂದು ಕಡೆ ಈ ಕಾವಿಯನ್ನು ಧರಿಸಿ ತಮ್ಮ ದೇಹದ ಕಾವನ್ನು ತಡೆದುಕೊಳ್ಳಿಕ್ಕೆ ಆ ಶಕ್ತಿ ಸಾಮರ್ಥ್ಯ ಸ್ವಾಮೀಜಿಗಳಿಗೆ ಯಾಕೆ ಆಗ್ತಾ ಇಲ್ಲ ಅನ್ನೋ ಆರೋಪ ದೊಡ್ಡ ಮಟ್ಟದಲ್ಲಿ ಚರ್ಚೆಗೂ ಕೂಡ ಕಾರಣವಾಗ್ತಾ ಇರೋದು. ಯಾಕೆಂದರೆ ಸ್ನೇಹಿತರೆ, ಇದೊಂದೇ ಘಟನೆ ಅಲ್ಲ. ಇತ್ತೀಚೆಗೆ ಇದೇ ಜಿಲ್ಲೆಯ ರಾಯಭಾಗ ತಾಲೂಕಿನ ಮೇಕ್ಳಿ ಗ್ರಾಮ ರಾಮ ಮಂದಿರದ ಮಠ ಕಟ್ಕೊಂಡು ವಾಸವಾಗಿದ್ದಂಥ ಹಠಯೋಗಿ ಲೋಕೇಶ್ವರ ಸ್ವಾಮೀಜಿ ಅಪ್ರಾಪ್ತ ಬಾಲಕಿಯನ್ನು ಕಿಡ್ನಾಪ್ ಮಾಡಿದ್ರು. ಅದಾದಮೇಲೆ ಆಕೆಯ ಮೇಲೆ ಕೆಟ್ಟದಾಗಿ ಲೈಂಗಿಕ ದೌರ್ಜನ್ಯ ಮಾಡಿದಂಥ ಘಟನೆ ಕೂಡ ನಡೆದಿತ್ತು. ಬಳಿಕ ಪೊಲೀಸ್ನವರು ಸ್ವಾಮೀಜಿಯನ್ನು ಬಂಧಿಸಿದ್ರು ಕೂಡ. ಮೇ ಹದಿಮೂರರಂದು ಈ ಘಟನೆ ನಡೆದಿದ್ದು. ಸೋದರ ಮಾವನ ಮನೆಗೆ ಹೋಗಿ ಬರ್ತಾ ಇದ್ದಂಥ ಅಪ್ರಾಪ್ತ ಬಾಲಕಿ ನಿನ್ನನ್ನು ಮನೆಗೆ ಬಿಡ್ತೀನಮ್ಮ ಅಂತ ನಂಬಿಸಿದ್ರು. ಸ್ವಾಮೀಜಿಗಳು ಊರಲ್ಲಿ ಒಂದು ಗೌರವ ಇರುತ್ತೆ, ಹಠಯೋಗಿ ಲೋಕೇಶ್ವರ ಸ್ವಾಮೀಜಿ ಅಂದರೆ ಆ ಊರಿನಲ್ಲಿ ಒಂದಿಷ್ಟು ಭಕ್ತಿ ಭಾವದಿಂದ ಮಾತನಾಡಿರ್ತಾರೆ ಗೌರವಪೂರ್ವಕವಾಗಿ. ಹಾಗಾಗಿ ಬಾಲಕಿಯು ಕೂಡ ನಂಬಿ ಹೋಗಿದ್ಲು. ಆಕೆನ ಕರೆದುಕೊಂಡು ಹೋಗಿ ಎರಡು ದಿನ ಜೊತೆಯಲ್ಲೇ ಲಾಡ್ಜ್ನಲ್ಲಿ ಇರಿಸ್ಕೊಂಡು ಆ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದು. ಬಳಿಕ ಬಾಗಲಕೋಟೆಗೂ ಕರೆದುಕೊಂಡು ಹೋಗಿ ಅಲ್ಲೂ ಕೂಡ ಲೋ ಆಕೆಯನ್ನು ಕೆಟ್ಟದಾಗಿ ಬಳಸ್ಕೊಂಡಿದ್ರು. ಇಷ್ಟೆಲ್ಲ ಆದಮೇಲೆ ಆ ಬಾಲಕಿಗೆ ಧಮಕಿ ಕೂಡ ಹಾಕಿ ಆ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರದ ಬಸ್ ನಿಲ್ದಾಣದಲ್ಲಿ ಬಿಟ್ಟು ವಾಪಸ್ ಆಗಿದ್ದರು. ನೋಡಿ, ಈ ಕೇಸನ್ನು ಕೂಡ ನಾವು ಗಮನಿಸ್ಬೋದು. ಪೊಲೀಸ್ನವರು ಇದನ್ನೆಲ್ಲವನ್ನು ಕೂಡ ಕೇಸ್ ಭೇದಿಸಿದ ಮೇಲೆ, ಜೊತೆಗೆ ಆ ಬಾಲಕಿಯ ಸ್ಟೇಟ್ಮೆಂಟ್ಗಳನ್ನು ಪಡೆದುಕೊಂಡ ಮೇಲೆ ಸ್ವಾಮೀಜಿಯ ಈ ಒಂದು ಕೆಟ್ಟ ಚಾಳಿಯ ಬಗ್ಗೆ ಎಲ್ರಿಗೂ ಕೂಡ ಜಗಜ್ಜಾಹೀರಾಗಿದ್ದು. ಸ್ನೇಹಿತರೆ, ಇನ್ನು ಪ್ರಸಿದ್ಧ ಶಂಕರಲಿಂಗೇಶ್ವರ ಸಂಸ್ಥಾನ ಹಿರೇಮಠದ ಮಠಾಧಿಪತಿ ಶ್ರೀ ಶಾಂತಲಿಂಗ ಶಿವಾಚಾರ್ಯರು ಜನವರಿ ಎಂಟರಂದು ವಿಜಯಪುರ ಜಿಲ್ಲೆ ಹಿಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ ಕಂಠಪೂರ್ತಿ ಕುಡಿದುಬಿಟ್ಟು ಅಡ್ಡಾದಿಡ್ಡಿ ವಾಹನ ಚಲಾಯಿಸಿ ಅಪಘಾತ ಕೂಡ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲರೂ ಕೂಡ ನೋಡಿದ್ದೀರಾ, ಅದು ವೈರಲ್ ಕೂಡ ಆಗಿತ್ತು. ಈ ಥರದ ಬಹಳಷ್ಟು ಹೀನಾತಿ ಹೀನ ಸ್ವಾಮೀಜಿಗಳು ಕೂಡ ಇದ್ದಾರೆ. ಇನ್ನು ಮುರುಘಾ ಮಠದ ಶ್ರೀಗಳ ಕತೆ ಒಂದೆರಡು ಮಾತುಗಳಲ್ಲಿ ಮುಗಿಸುವಂತೆಯೇ ಇಲ್ಲ. ಸ್ನೇಹಿತರೆ, ಒಂದು ಕೊನೆಯದಾಗಿ ನಾನು ಹೇಳೋದು, ದೇವರ ಹೆಸರಲ್ಲಿ ಅಮಾಯಕ ಭಕ್ತರಿಗೆ ವಂಚನೆ ಮಾಡೋ ಅನೇಕ ಪ್ರಕರಣಗಳು ನಮ್ಮ ಕಣ್ಮುಂದೆನೇ ಇದೆ. ಹಿತವಚನಗಳು ನಿಮ್ಮ ಬದುಕನ್ನು ಬದಲಾಯಿಸಿದ್ರೆ ಯಾರು ಬೇಡ ಅನ್ನೋದಿಲ್ಲ. ಆದರೆ ವ್ಯಕ್ತಿ ಪೂಜೆಯಿಂದ ಮುಂದೆ ಹಾಕ್ತಕ್ಕಂಥ ಅನಾಹುತಗಳಿಗೆ ನೀವೇ ಹೊಣೆಗಾರರಾಗಿರ್ಬೇಕಾಗತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಯಾರನ್ನ ನಂಬ್ತಾ ಇದ್ದೀರಾ, ಯಾರನ್ನ ಆರಾಧಿಸ್ತಾ ಇದ್ದೀರಾ ಅನ್ನೋದು ಮೊದಲು ಇಂಪಾರ್ಟೆಂಟ್ ಆಗುತ್ತೆ. ವೀಕ್ಷಕರಾದಂಥ ನಿಮಗೇನು ಅನಿಸುತ್ತೆ ಅದನ್ನು ಖಂಡಿತವಾಗಿಯೂ ಕಮೆಂಟ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.